ಹಾಯ್, ನಮಸ್ಕಾರ ಎಲ್ಲರಿಗೂ. ನಾನು ಸ್ವಾಮಿ. ಇವತ್ತು ಶಿವಮೊಗ್ಗ ಜಿಲ್ಲೆ ಹೊಳೆಹೊನ್ನೂರು ಹತ್ತಿರದಲ್ಲಿರುವ kudali ಎಂಬ ಸ್ಥಳಕ್ಕೆ ನಾನು ಹೋಗ್ತಾಯಿದ್ದೀನಿ. ಇದು ತುಂಬ ಇತಿಹಾಸ ಪ್ರಸಿದ್ಧವಾದ ಸ್ಥಳ. ಅಷ್ಟೇ ಅಲ್ಲ, ಇದು ತುಂಗಾ ಮತ್ತು ಭದ್ರಾ ನದಿ ಸಂಗಮದ ಸ್ಥಳ. ಇದು ಈಗ ನೋಡ್ತಿರೋದು ನೀವು ದ್ವಾರ. ಇದು ಶಿವಮೊಗ್ಗದಿಂದ ಬರುವಂಥವರಿಗೆ ಇದೇ ರಸ್ತೆಯಲ್ಲಿ ಬರಬೇಕು. ನೀವು ದ್ವಾರದಿಂದ ಒಳಗೆ ಬರ್ತಿದ್ದಂಗೆ ನಿಮಗೆ ಸಿಗೋದು ಒಳ್ಳೆ ಪರಿಸರ. ಇಲ್ಲಿಂದ ಸುಮಾರು 1.5ರಿಂದ 2 ಕಿಲೋಮೀಟರ್ ಒಳಗೆ ನೀವು ಹೋಗ್ಬೇಕಾಗುತ್ತೆ ಸಂಗಮಕ್ಕೆ. ಅದಕ್ಕಿಂತ ಮುಂಚೆ ಒಳ್ಳೆ ಪರಿಸರ ಸಿಗುತ್ತೆ ನಿಮಗೆ. ಇದನ್ನೆಲ್ಲ ನೋಡ್ಕೊತ ನನಗಂತೂ ತುಂಬ ಖುಷಿ ಆಯಿತು. ಒಳ್ಳೆ ಜಾಗ. ಇಲ್ಲಿ ಬಂದರೆ ಎಷ್ಟೋ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಎಷ್ಟೋ ಪ್ರಶಾಂತತೆ ಅಂತ ಅನಿಸುತ್ತೆ. ಇದು kudali ಊರು. ನೀವು ಹಂಗೆ ಮುಂದೆ ಹೋದರೆ ಈ ಮೊದಲನೇ ಸಿಗೋದೇ ನಿಮಗೆ ಶಾರದಾಂಬ ದೇವಾಲಯ. ನೀವು ನೋಡ್ತಿರೋದು ಶಾರದಾಂಬ ದೇವಾಲಯ. ಇದು ನೀವು ನೋಡ್ತಾ ಇರೋದು ಶ್ರೀ ಶಾರದಾಂಬ ದೇವಾಲಯ. ತುಂಬ ಪ್ರಾಚೀನ ಕಾಲದ್ದು, ತುಂಬ ಇತಿಹಾಸ ಇದೆ ದೇವಸ್ಥಾನಕ್ಕೆ. ಇದು ಶ್ರೀ ಶಂಕರಾಚಾರ್ಯರು ಸ್ಥಾಪಿಸಲ್ಪಟ್ಟಿದ್ದು ಅಂತ ಹೇಳ್ತಾರೆ. ಶ್ರೀ ಶಾರದಾಂಬ ದೇವಾಲಯ. ನಾವು ಬರ್ತಿದ್ದಂಗೆ ಒಳ್ಳೆ ದರ್ಶನವೂ ಆಯಿತು, ಪೂಜೆನೂ ಸ್ಟಾರ್ಟ್ ಆಯಿತು. ಮಂಗಳಾರತಿ ತಗೊಂಡ್ವಿ. ಶ್ರೀ ಕೋದಂಡರಾಮ ದೇವಾಲಯ. ಇದು ಶಾರದಾಂಬ ದೇವಾಲಯ ಅಕ್ಕಪಕ್ಕ ನೋಡ್ಬೋದು ನೀವು. ಇದು ಶ್ರೀ ಚಂದ್ರಮೌಳೇಶ್ವರ ದೇವಸ್ಥಾನ. ಇದು ಶ್ರೀಮದ್ ಜಗದ್ಗುರು ಕೂಡಲಿ ಶೃಂಗೇರಿ ಶಂಕರಾಚಾರ್ಯರ ಮಹಾಸಂಸ್ಥಾನ ಮಠ, ಶ್ರೀಮಠ, ಈಗಿನ ಮಠ ನೀವು ನೋಡ್ಬೋದು. ಇದು ಹಳೆಯ ಮಠ, ಹಳೆಯ ಮಠ.
ದೇವಸ್ಥಾನದ ಆವರಣದಲ್ಲಿ ಮೊಬೈಲ್ ಬಳಕೆ ಮತ್ತು ಫೋಟೋ ತೆಗೆಯೋದು ನಿಷೇಧ. ನೀವು ಮೊಬೈಲ್ ಬಳಸೋದಾಗಿರ್ಬೋದು, ಫೋಟೋ ತೆಗೆಯೋದಾಗಿರ್ಬೋದು, ವಿಡಿಯೋ ಮಾಡೋದಾಗಿರ್ಬೋದು ದೇವಸ್ಥಾನದ ಆವರಣದಲ್ಲಿ ಮಾಡೋಂಗಿಲ್ಲ. ಇದು ನೋಡ್ತಾ ಇರ್ಬೋದು ನೀವು ಹೊರಗಡೆಯಿಂದನೇ ಎಷ್ಟು ಚೆನ್ನಾಗಿದೆ ಅಂದರೆ ವಾಸ್ತುಶಿಲ್ಪ, ಆಗಿನ ಹೊಯ್ಸಳ ಕಾಲದ ವಾಸ್ತುಶಿಲ್ಪ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂದರೆ. ನೀವು ಹೊರಗಡೆನೇ ಎಷ್ಟು ಚೆನ್ನಾಗಿರಬೇಕು ಅಂದರೆ ದೇವಸ್ಥಾನದ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನೋಡಬೇಕಾಗುತ್ತೆ, ನೋಡಲೇಬೇಕು ಅಂತ ಸ್ಥಳ ಇದು. ಇದು ನೋಡ್ತಾ ಇರೋದು ರಾಮೇಶ್ವರ ದೇವಸ್ಥಾನ. ರಾಮೇಶ್ವರ ದೇವಸ್ಥಾನ ಪಕ್ಕದಲ್ಲೇ ನಿಮಗೆ ಶ್ರೀ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಇದೆ ನೋಡಿ. ಅಕ್ಕಪಕ್ಕನೇ ಇದಾವೆ ಇವು ಎರಡು ದೇವಸ್ಥಾನಗಳು. ಇದು ಶ್ರೀ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ ಅಕ್ಕಪಕ್ಕನೇ ಇದೆ. ನಿಮಗೆ ಮೊದಲೇ ಸಿಗೋದು ಶ್ರೀ ಉಗ್ರ ನರಸಿಂಹಸ್ವಾಮಿ ದೇವಸ್ಥಾನ, ಆಮೇಲೆ ರಾಮೇಶ್ವರ ದೇವಾಲಯ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ನಿಮಗೆ ಒಳಗೆ ಹೋದರೆ ನಿಮಗೆ ಗೊತ್ತಾಗುತ್ತೆ. ಆ ಕೆತ್ತನೆಗಳಾಗಿರ್ಬೋದು, ಆ ಕಲ್ಲಿನ ವಾಸ್ತುಶಿಲ್ಪಗಳಾಗಿರ್ಬೋದು, ಒಳಗೆ ಹೋಗ್ತಿದ್ದಂಗೆ ನಿಮಗೆ ದೈವಿಕ ಭಾವನೆ ಆಗಿರ್ಬೋದು, ಒಂಥರ ಮನಸ್ಸಿಗೆ ನೆಮ್ಮದಿ ಆಗಿರ್ಬೋದು. ಆ ಕೆತ್ತನೆಗಳು ನೋಡ್ತಿದ್ರೆ ಎಷ್ಟೋ ಆನಂದ ಸಿಗುತ್ತೆ. ಆಗಿನ ಕೆತ್ತನೆಗಳು ಯಾವ ಥರ ಇತ್ತು, ಹೆಂಗೆ ಕೆತ್ತಿರ್ಬೋದು ಅದನ್ನೆಲ್ಲ, ಆ ದೇವಸ್ಥಾನಗಳು ಎಷ್ಟು ಜನ ಕೆತ್ತಿರ್ಬೋದು. ನಮ್ಮ ಇತಿಹಾಸ ಎಷ್ಟು ಚೆನ್ನಾಗಿದೆ ಅಂದರೆ ನೋಡ್ತಾ ಹೋದರೆ ಒಂದೊಂದು ಕೆತ್ತನೆಗಳಲ್ಲೂ ನಾವು ಒಂದೊಂದು ಎಷ್ಟು ಚೆನ್ನಾಗಿ ವಾಸ್ತುಶಿಲ್ಪನ ನಾವು ನೋಡ್ಬೋದು ಅಂದರೆ. ಈಗ ನೀವು ನೋಡ್ತಾ ಇರೋದು ದಾರಿ. ಇದು ತುಂಗಾ ಮತ್ತು ಭದ್ರಾ ನದಿ ಸೇರುವಂಥ ಸ್ಥಳಕ್ಕೆ ಹೋಗುವ ದಾರಿ. ಇಲ್ಲೊಂದು ಫಲಕ ಹಾಕಿ ನೋಡ್ಬೋದು, ಎಚ್ಚರಿಕೆ, ಮೊಸಳೆಗಳಿವೆ, ಬಟ್ಟೆಗಳನ್ನು ನೀರಿನಲ್ಲಿ ಹಾಕಬೇಡಿ, ಸ್ವಚ್ಛತೆ ಕಾಪಾಡಿ ಅಂತ ಫಲಕ ಹಾಕಿದ್ದಾರೆ. ಎಷ್ಟು ಪ್ರಶಾಂತವಾಗಿದೆ ಸ್ಥಳ ಅಂದರೆ. ಇದು ಮಂಟಪ, ನೀವು ನೋಡ್ತಿರೋದು ಮಂಟಪ, ಮುಳುಗಿದೆ ಮಂಟಪ ಅದು. ಅಲ್ಲಿ ತನಕ ನೀರಿರಲ್ಲ, ಈಗ ಸಾಧಾರಣವಾಗಿ ನೀರು ಇದೆ. ಇನ್ನೂ ತುಂಬಾ ನೀರು ಬರುತ್ತೆ. ಈ ಮೆಟ್ಲ ಮೇಲೆಲ್ಲ ನೀರು ಬರುತ್ತೆ. ಮೆಟ್ಟಿಲ ಮೇಲೆ ನೀರು ತುಂಬ ಬರುತ್ತೆ. ಈಗ ಸಾಧಾರಣವಾಗಿ ನೀರಿದೆ. ತುಂಬ ಚೆನ್ನಾಗಿದೆ ನದಿಗಳು. ಎರಡು ನದಿಗಳು ಅಂತ ಸೇರುವಂಥ ಸ್ಥಳ ಇದು. ನೋಡ್ತಾ ಇರ್ಬೋದು ನೀವು, ಇದು ಭದ್ರಾ ನದಿ. ಇದು ಭದ್ರಾವತಿಯಿಂದ ಹರಿದು ಬರುತ್ತೆ. ಇದು ಭದ್ರಾ ನದಿ ನೋಡ್ತಾ ಇರ್ಬೋದು. ಇದು ಒಂದು ತುಂಗಾ ನದಿ, ಶಿವಮೊಗ್ಗದಿಂದ ಹರಿದು ಬರುತ್ತೆ. ಇದು ನೋಡಿ, ಇದು ಸಂಗಮವಾದ ಸ್ಥಳ ಇದು. ಇದು ತುಂಗಾ, ಇದು ಭದ್ರಾ ನದಿಗಳು ಎರಡು ಸಂಗಮವಾಗುವಂಥ ಸ್ಥಳ ಇದು. ಸಂಗಮವಾಗಿ ಹರಿದು ಮುಂದೆ ಸಾಗುತ್ತೆ. ಈ ಸ್ಥಳ ಎಷ್ಟು ಪ್ರಶಾಂತವಾಗಿದೆ ಅಂದರೆ ನೀವು ನೋಡಬೇಕು, ತುಂಬ ಪ್ರಶಾಂತವಾದ ಸ್ಥಳ ಇದು. ಎರಡು ನದಿಗಳು ಸೇರುವಂಥ ಸ್ಥಳ ಇದು, ತುಂಗಾ ಮತ್ತು ಭದ್ರಾ ನದಿ ಸೇರುವಂಥ ಸ್ಥಳ. ಅದೊಂದೇ ಅಲ್ಲ, ದೇವಾಲಯಗಳಾಗಿರ್ಬೋದು, ರಾಮೇಶ್ವರ ದೇವಾಲಯ, ನರಸಿಂಹಸ್ವಾಮಿ ದೇವಾಲಯ, ಶ್ರೀ ಶಾರದಾಂಬ ದೇವಾಲಯ. ಇಲ್ಲಿ ಪ್ರತಿನಿತ್ಯ ತುಂಬ ಜನ ಬರ್ತಾಯಿರ್ತಾರೆ. ಇಲ್ಲಿ ಬಂದವರಿಗೆ ಪ್ರಸಾದ ವ್ಯವಸ್ಥೆನೂ ಇರುತ್ತೆ, ದಿನ ಪ್ರಸಾದ ವ್ಯವಸ್ಥೆನೂ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.